ನಾನು ಬ್ರೀಫ್ ಮಾಡೋದೇನೆಂದರೆ, justice can be delayed but not denied. Delay ಆಯಿತು, ಡಿನೇ ಆಗಲಿಲ್ಲ, ಸಿಕ್ಕಿದೆ, ನ್ಯಾಯ ನಮ್ಮ ಪರವ ಆಗಿದೆ. ಏನೇನು ಲೋಪದೋಷಗಳಿದೆಯೋ ಎಲ್ಲ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ನ್ಯಾಯಾಲಯ ಅದನ್ನು ಗಮನಿಸಿ ಈ ವಿಡಿಯೋ ಕ್ಲಿಪ್ಪಿಂಗ್ಸು, ನಮ್ಮ ಎಲೆಕ್ಷನ್ ಕೌಂಟಿಂಗ್ the ಪ್ರೊಸೀಡಿಂಗ್ನ ವಿಡಿಯೋ ಕ್ಲಿಪ್ಪಿಂಗ್ಸು ಏನು ಮಿಸ್ಸಿಂಗ್ ಆಗಿದೆ ಅದರ ವಿರುದ್ಧ ಅಂದಿನ ಅಧಿಕಾರಿಗಳ ಎಲೆಕ್ಷನ್ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿದ್ದಾರೆ. ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ. ಆಮೇಲೆ ಏನು ಸೆವೆಂಟೀನ್ ಸಿ ಫಾರಂ ನೂರ ಹದಿಮೂರು ಸಿಗ್ನೇಚರ್ಸ್ ಮಿಸ್ಸಿಂಗ್ ಆಗಿದೆ, ಅದನ್ನು ಕೂಡ ಗಮನಿಸಿ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ, ಅದನ್ನು ಇವರು ಆರ್ಡರ್ಸ್ ಪಾಸ್ ಮಾಡದೆ ಏನು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಿದ್ರು. ಇದನ್ನೆಲ್ಲ ಗಮನಿಸಿ ಈ ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ನ ಸೆಟಿಸೈಡ್ ಮಾಡಿದ್ದಾರೆ. ನಮಗೆ ನಾಲ್ಕು ವಾರಗಳ ಒಳಗಡೆ ಕೌಂಟಿಂಗ್ ಆಗಬೇಕು ಅಂತ ಆದೇಶ ಮಾಡಿದ್ದಾರೆ. ಅವ್ರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಒಂದು ತಿಂಗಳ ಕಾಲ ಟೈಮ್ ಕೊಟ್ಟಿದ್ರು. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಇಲ್ಲಿ ಏನು ಕಳ್ತನ ಆಗಿದೆ, ಮತಗಳ್ತನ ಅಂತೇನು ಹೋರಾಟ ಮಾಡಕ್ ಬರ್ತಿದ್ರಲ್ಲ ಮಾದೇಪುರದಲ್ಲಿ, ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತದೆ. ಏನು ಇವರು ಈ ಡೆಮೋಕ್ರಸಿ ಅನ್ನೋದನ್ನ ಮರ್ಡರ್ ಮಾಡಕ್ ಕೊಟ್ಟಿದ್ದಾರೆ. ನಾವು ಏನು ಈ ಮೂರು ಲಕ್ಷ ನಾಲ್ಕು ಲಕ್ಷ ಜನ ವೋಟರ್ಸ್ ಇದ್ದಾರೆ, ಅವರ ಭಾವನೆಗಳನ್ನೆಲ್ಲ ಮುಚ್ಚಾಕಿ ಈ ಎಲೆಕ್ಷನ್ಗಳನ್ನ ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂತ ಏನಂತೀವಿ ಅದನ್ನು ತುಳಿದು ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ಈ ಒಂದು ಕೆಟ್ಟ ಕೆಲಸ ಮಾಡಿರೋ ವಿರುದ್ಧ ನಾವು ಹೋರಾಟಕ್ಕೆ ಕೊಟ್ಟಿರೋದು.
ಫೋನ್ ಹೋಗ್ತಾ ಇಲ್ಲ, ಒಂಚೂರು ಫೋನ್ ಆನಲ್ಲೈತೆ.
ನಾನು ಎಮ್ ಎಲ್ ಎ ಆಗ್ಬೇಕು ಅಂತಲ್ಲ, ಇಂಥ ಕಚಡ ಕೆಲಸ ಮಾಡಿದವ್ರನ್ನ ಕಾನೂನು ರೀತಿ ಶಿಕ್ಷೆಗೊಳಗಾಗ್ಬೇಕು ಇವರೆಲ್ಲ ಅನ್ನೋ ಉದ್ದೇಶದಿಂದ ಈ ಕಾನೂನು ಹೋರಾಟ. ಯಾರೇ ಅಧಿಕಾರಿಗಳಿರಲಿ, ನಮ್ಮ ಈ ಜನರ ಭಾವನೆಗಳ ವಿರುದ್ಧ, ನಮ್ಮ ಸಂವಿಧಾನದ ವಿರುದ್ಧ, ನಮ್ಮ ಲಾ ಆ್ಯಂಡ್ ಆರ್ಡರ್ ವಿರುದ್ಧ ಭಯ, ಆಮೇಲೆ ಗೌರವ ಇಲ್ಲದೆ ಮಾಡೋಂಥವ್ರನ್ನ ಜೈಲ್ಗಟ್ಟಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಇವತ್ತು ಜಯ ಸಿಕ್ಕಿದೆ ನಮಗೆ. ಈ ನಾಲ್ಕು ವಾರಗಳೊಳಗಡೆ ಏನು ಕೌಂಟಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ, ಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟು ನಮಗೆ ಆಶಾವಾದಿಯಾಗಿದ್ದೀನಿ, ನಾವು ಗೆದ್ದೇ ಗೆಲ್ತೀವಿ ಅಂತ. ಹೆಂಗೆಂಗಾಗಿದೆ ಅಂತ ಹೇಳೋಕ್ಕೆ ನೂರೆಂಟಿದೆ. ನೂರ ಹದಿಮೂರು ನಮ್ಮ ಸೆವೆಂಟೀನ್ ಸಿ ಫಾರಲ್ಲಿ ನಮ್ಮ ಸಿಗ್ನೇಚರ್ಸೇ ಇಲ್ಲ, ನಮ್ಮ ಏಜೆಂಟ್ ಸಿಗ್ನೇಚರ್ಸ್. ಅವ್ರ ಟ್ಯಾಬ್ಲೇಷನ್ ಮಾಡಬೇಕಾದ್ರೆ ಏನು ಬೇಕೋ ಬರ್ಕೋಬೋದು, ನಾವು ಅದನ್ನು ತೋರಿಸಿದ್ದೀವಿ. ಇಂಡಿಪೆಂಡೆನ್ಸು ಹತ್ತು ಹದಿನೈದು ಜನ ಇಂಡಿಪೆಂಡೆನ್ಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಇಪ್ಪತ್ತು ಓಟು, ಮೂವತ್ತು ಓಟು, ನಲ್ವತ್ತು ಓಟು ತಗೊಂಡಿರ್ತಾರೆ. ಅದನ್ನೆಲ್ಲ ಇವ್ರಿಗೆ ಗೆದ್ದಂಥವ್ರಿಗೆ ಹಾಕಿದ್ರು ಟೋಟಲ್ ಕರೆಕ್ಟಾಗೆ ಬರುತ್ತೆ. ಯಾಕೆಂದ್ರೆ ಇಂಡಿಪೆಂಡೆನ್ಸ್ಗೆ ಕೇಳೋರು ಇರಲ್ಲ.
ಏಜೆಂಟ್ಸ್ ಇರಲ್ಲ, ಕೆಲವರೆಲ್ಲ ನಾಮಕಾವಸ್ಥೆ ಹಾಕ್ಬಿಟ್ಟಿರ್ತಾರೆ. ಆ ವೋಟ್ಸ್ ಎಲ್ಲ ಕೆಲವು ಕಡೆ ಮೋಸ ಆಗಿದೆ ಅಂದ್ರೆ ನಮ್ಮ ಗಮನಕ್ಕೆ ಬಂದಿದೆ, ಅದನ್ನೇ ನಾವು ಅವತ್ತು ಕೇಳಿದ್ದು. ಆಮೇಲೆ ಇದನ್ನೆಲ್ಲ ಪುಷ್ಟಿ ಕೊಡೋ ರೀತಿಲಿ ಏನಂದ್ರೆ, ಇಷ್ಟೂ ನಡೆದಿರೋಂಥ ಕೆಲಸಕ್ಕೆ ವಿಡಿಯೋ ಇರುತ್ತೆ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ, ಅದೇ ನಾಶ ಮಾಡಿದ್ದಾರೆ. ಹಂಗಾಗಿ ಅಲ್ಲೇ ಕಳ್ತನ ಆಗಿರೋದು. ಮಾರ್ಜಿನ್ ಆಫ್ ವೋಟ್ಸ್ ತುಂಬ ಕಡಿಮೆ ಇದೆ. ಆಮೇಲೆ ಇನ್ವ್ಯಾಲಿಡ್ ವೋಟ್ಸು ಇನ್ನೂರು ಆಡಿದೆ. ನಮಗೆ ಬೂತ್ ಒಂದು ಬೂತಲ್ಲಿ ಒಂದು ವೋಟ್ ಈ ಕಡೆಯಿಂದ ಆ ಕಡೆ ಹೋದ್ರೂ ನಾವು ಮುನ್ನೂರು ಓಟಲ್ಲಿ ಗೆಲ್ತೀವಿ. ಹಾಗೆ ಎಲ್ಲಿ ಕಳ್ತನ ಆಗಿದೆ ಅನ್ನೋದು ನಿಖರವಾಗಿ ಹೇಳೋಕ್ಕಾಗ್ತಾಯಿಲ್ಲ. ಏನೇನು ಪರ್ಮಿಟೇಷನ್ ಕಾಂಬಿನೇಷನ್ಸ್ ಏನೇನಿದೆ, ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾ ಇದ್ದೀವಿ. ನಮ್ಗೆ ಎಲ್ಲಿ ಅನುಮಾನ ಮೂಡೋದು ಅಂದರೆ, ಒಬ್ಬ I A S officers ಇಷ್ಟು ವಿಡಿಯೋ ಒಂದಲ್ಲ, ಒಂದು ಇಪ್ಪತ್ತು ಮೂವತ್ತು ಕ್ಯಾಮ್ರಾಸ್ ಇರುತ್ತೆ ಅನ್ಕೊಂಡಿದ್ವಿ. ಅಷ್ಟ್ರದ್ದು ಹಾರ್ಡ್ ಡಿಸ್ಕೆ ಮಿಸ್ಸಿಂಗು ಅಂತ ಹೇಳಿದ್ರೆ ಅನುಮಾನ ಬರೋದು ಸಹಜ ಅಲ್ವಾ? ನ್ಯಾಯಾಲಯ ಗಮನಕ್ಕೆ ಬಂದು ಎಲೆಕ್ಷನ್ ರೀಕೌಂಟಿಂಗ್ ಮಾಡಬೇಕು, ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಇದು, ಅದಕ್ಕೆ ಅಸಿಂಧು ಅಂತ ಮಾಡಿದ್ರು. ಎಲೆಕ್ಷನ್ ಅಸಿಂಧು ಅಂದ್ರೆ ಶಾಸಕತ್ವ ಅಸಿಂಧು ಆಯ್ತಲ್ಲ.
ಹೋಯ್ತಲ್ಲ. ಬಟ್ ಅದು ಸ್ಟೇ ಕೊಟ್ಟಿದ್ದಾರಲ್ಲ ಸರ್.
ಸ್ಟೇ ಅಂದ್ರೆ ಒಂದು ತಿಂಗಳು ಏನೇ ಒಂದು ಇವತ್ತು ಯಾವುದೇ ಒಂದು ಕ್ರಿಮಿನಲ್ ಇದರಲ್ಲಿ ಒಂದು ಯಾರಿಗಾರ ಸಜಾ ಆದ್ರೆ ಅವ್ರಿಗೆ ಒಂದು ತಿಂಗಳ ಕಾಲಾವಕಾಶ ಇರುತ್ತೆ. ಸಡನ್ ಆಗಿ ತಗೊಂಡೋಗಿ ಗಲ್ಗಾಕಲ್ಲ, ಗಲ್ಲು ಶಿಕ್ಷೆಗೆ ಹೋದ್ರೆ ಅಪೀಲ್ ಮಾಡಕ್ಕೆ ಇವರು ಇದು ಆಲ್ರೆಡಿ ಶಾಸಕರು ಇರ್ತಾರೆ, ಅವ್ರನ್ನ ಅಸಿಂಧು ಮಾಡಿದಾಗ ಅವ್ರಿಗೊಂದು ಕಾಲಾವಕಾಶ ಕೊಟ್ಟಿದ್ದಾರೆ. ಒಂದು ತಿಂಗಳು ಒಳಗಡೆ ಹತ್ತು ದಿನದಲ್ಲಿ ಮಾಡ್ಕೋಬೋದು, ಹದಿನೈದು ದಿನದಲ್ಲಿ ಮಾಡ್ಕೋಬೋದು, ಇಪ್ಪತ್ತು ದಿನದಲ್ಲಿ ಮಾಡ್ಕೋಬೋದು. ಅಷ್ಟ್ರ ಒಳಗಡೆ ಅಷ್ಟ್ರ ಒಳಗಡೆ ಅವ್ರು ಹೋಗ್ಲಿಲ್ಲ ಅಂದ್ರೆ ನಮ್ಮ ಆರ್ಡ್ರು ಮೂವ್ಮೆಂಟ್ ಆಗ್ತದೆ.
ಅಂದ್ರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೂ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ಅಂದ್ರೆ ಒಂದು ತಿಂಗಳು ಒಂದು ತಿಂಗಳೊಳಗಡೆ ಅಲ್ಲ, ಒಂದು ತಿಂಗಳೊಳಗಡೆ ಹೋಗ್ಬೇಕು ಅಂತ
ಕೊಡ್ಲೇಬೇಕು, ಎಲ್ಲರೂ ಪ್ರತಿಯೊಬ್ಬರು ಹೋಗ್ಬೋದಲ್ಲ, ಎಲ್ಲರಿಗೂ ಕಾಲಾವಕಾಶ ಇದೆ. ಅಲ್ಲಿ ಇಲ್ಲೇನಾದ್ರ ಈ ಆರ್ಡ್ರಲ್ಲಿ ನ್ಯೂನ್ಯತೆಗಳಿದ್ರೆ, ಇಲ್ಲೇನಾರ ಅವ್ರಿಗೆ ಮೋಸ ಆಗಿದೆ ಅನ್ಸಿದ್ರೆ ಅವ್ರು ಹೋಗ್ಬೋದು. ನಮ್ಮ ಕಾನೂನಲ್ಲಿ ಅವಕಾಶ ಇದೆಯಲ್ಲ.
ಮತ್ತೆ ಪ್ರೊಸೀಜರ್ ಲಾಂಗ್ ಆಗುವಂತ ಚಾನ್ಸಸ್ ಇರ್ತದಲ್ಲ ಸರ್ ಸುಪ್ರೀಂ ಕೋರ್ಟ್?
ಆಗ್ಬಾರ್ದು. ನಾನು ಅನ್ಕೊಳ್ಳೋದು, ನಾವು ಕೋರ್ಟು ಬಗ್ಗೆ ನಾವ್ಯಾರು ಮಾತಾಡೋಕ್ಕಾಗಲ್ಲ, ಇಷ್ಟು ಡಿಲೇ ಆಗಬಾರ್ದು. ಸುಪ್ರೀಂ ಕೋರ್ಟಲ್ಲೂ ನಾನು ಆಶಾವಾದಿಯಾಗಿದ್ದೀನಿ, ಡಿಲೇ ಆಗಲ್ಲ. ಈಗಾಗಲೇ D C district election commission ಮೇಲೆ ಸ್ಟ್ರಿಚರ್ಸ್ ಪಾಸ್ ಆಗಿರೋದ್ರಿಂದ, ಎಲೆಕ್ಷನ್ನೇ ಹಸಿಂದು ಅಂತ ಘೋಷಣೆ ಮಾಡಿದ್ರಿಂದ ರೀಕೌಂಟಿಂಗ್ ಮಾಡ್ರಿ ಅಂತಾನೆ ಮಾಡ್ತಾರೆ. ಇನ್ನು ಅದು ಬಿಟ್ಟು ಇವ್ರು ಏನು ಹೇಳೋಕ್ಕಾಗ್ತದೆ? ಇವ್ರದ್ದು ಏನು ಗ್ರೌಂಡ್ಸು, ಇವ್ರಿಗೆ ನಷ್ಟ ಏನು? ರೀಕೌಂಟಿಂಗ್ ಆದರೆ ನಷ್ಟ ಏನು? ಮಾಡೋದು ಆಫೀಸರ್ಸು. ಇವ್ರು ಕರೆಕ್ಟಾಗಿ ಇದೆಯಲ್ಲ, ಇನ್ನೂರ ನಲ್ವತ್ತೆಂಟಲ್ಲಿ ಓಟಲ್ಲಿ ಗೆದ್ದಿದ್ದಾರೆ. ಇನ್ನೊಂದ್ಸಲಿ ರೀಕೌಂಟಿಂಗ್ ಆದರೂ ಇನ್ನೂರ ನಲ್ವತ್ತೆಂಟೆ. ಐವತ್ತು ಸಾವಿರ ರೂಪಾಯಿ ನೋಟ್ ಕೊಡ್ತೀರಿ, ಬಂಡಲ್ ಕೊಡ್ತೀರಿ, ಮೂರು ಸತಿ ಎಣಿಸಿದ್ರು ನೂರೇ ಇರ್ತದೆ ಅಲ್ವಾ? ಕಳ್ತನ ಮಾಡಿದರೆ ಕಡಿಮೆ ಆಗ್ತದೆ ಅಲ್ವಾ? ಹಂಗಾಗಿ ರೀಕೌಂಟಿಂಗ್ ಮಾಡಿದ್ರೆ ಅವ್ರಿಗೆ ನಷ್ಟ ಏನು? ನಾನು ನಿಮ್ಮ ವಿಡಿಯೋಗಳಲ್ಲಿ ಕೆಲವು ಕಡೆ ಎಲ್ಲ ನೋಡಿದ್ದೀನಿ, ರೀಕೌಂಟಿಂಗ್ ಮಾಡಿದ್ರೆ ನಮಗೇನು ತೊಂದರೆ ಇಲ್ಲ ಅಂತ. ಮಾಡಿಬಿಟ್ಟಿದ್ರೆ ಮುಗ್ದೇ ಹೋಗಿತ್ತಲ್ಲ. ಈಗಲೂ ಅವ್ರಿಗೆ ಅವಕಾಶ ಇದೆ
ಸರ್. ಅವ್ರು ಹೇಳ್ತಾರೆ ರೀಕೌಂಟಿಂಗ್ ಮಾಡಿದ್ರೆ ನಮ್ಗೇನು ಬೇಜಾರಿಲ್ಲ, ಅಸಿಂಧು ಅಂತ ಕೊಟ್ಟಿರೋದು ತೀರ್ಪು ನಮ್ಗೆ ಸಮಾಧಾನ ಇಲ್ಲ ಅಂತ.
ಸರ್. ಹಸಿಂದು ಅಂತ ಏನಕ್ಕೆ ಮಾಡ್ತಾರೆ? ಇದೆಲ್ಲ ಆಗಿದೆಯಲ್ಲ, ಒಬ್ಬ ಎಮ್ ಎಲ್ ಎ ಇಟ್ಕೊಂಡು ಹೆಂಗ್ ರೀಕೌಂಟಿಂಗ್ ಮಾಡೋಕ್ಕಾಗುತ್ತೆ?
ಅಲ್ಲಿ ತಪ್ಪಾಗಿದೆ, ಅದನ್ನ ನಿಲ್ಲಿಸಿ ಆಮೇಲೆ ರಿಕೌಂಟ್ ಮಾಡಬೇಕು ಅಲ್ವಾ? ಎಮ್ ಎಲ್ ಎ ಇಟ್ಕೊಂಡು ರಿಕೌಂಟಿಂಗ್ ಮಾಡೋಕ್ಕಾಗತ್ತಾ? ಹಸಿಂದು ನಿಲ್ಬೇಕು, ಸೆಟ್ ಸೈಡ್ ಮಾಡಿನೇ ಮಾಡಬೇಕು, ಕಾನೂನಲ್ಲಿ ಇರೋದು.
ಹೌದು, ಮತ್ತೆ ಡಿಲೇ ಆದರೆ ಆಲ್ಮೋಸ್ಟ್ ಅಲ್ಲಿ ಮುಗ್ದೇ ಹೋಗುತ್ತೆ.
ಒಂದು ತಿಂಗಳೇ ಟೈಮ್ ಕೊಟ್ಟಿರೋದು.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅಲ್ಲಿ ವಾದ ವಿವಾದ ಆಲಿಸ್ಬೋದಲ್ಲ
ಅಲ್ಲ, ಅಲ್ಲಿ ನಮ್ದು ಆರ್ಡರ್ ಪಾಸ್ ಆರ್ಡರ್ ಆಗ್ಬಿಟ್ಟಿದೆ.
ಆರ್ಡ್ರು.
ಒಂದು ತಿಂಗಳ ಒಳಗಡೆ ಇವರು ಅದ್ರ ಅದು ಆರ್ಡರ್ ತಪ್ಪ ಅನ್ನೋದು ಹೇಳ್ಬೇಕು.
ಅವರು ಸುಪ್ರೀಂ ಕೋರ್ಟಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಹೋಗ್ತಾ ಇದ್ದಾರೆ.
ಎಲ್ಲರೂ ಹಂಗೆ ಇರ್ತಾರೆ. ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ ಅಂತಾನೆ ಹೇಳೋದು. ತಪ್ಪು.
ಅಲ್ಲ, ಅಂದ್ರೆ ನಾನು ಅವತ್ತಿನ ದಿನ ಸ್ಪಾಟಲ್ಲಿ ಇರಲಿಲ್ಲ, ಎಣಿಕೆ ದಿನ ಆಮೇಲೆ ಬಂದಿದ್ದು, ಪ್ರಕಟ ಆದ್ಮೇಲೆ ನಾನು ಬಂದಿದ್ದು ಫಲಿತಾಂಶ ಅಂತ ಅವ್ರು ಹೇಳಿದ್ರು.
ನಾವೇನು ಇದೀರಿ ಅಂತ ಹೇಳಿದ್ವಿ. ಈಗ
ಅಂದ್ರೆ ಅವ್ರ ಅಧಿಕಾರಿಗಳು ಮಾಡಿರೋದು, ಅದಕ್ಕೆ ಅನೌನ್ಸ್ ಮಾಡಿರೋ ಅಧಿಕಾರಿಗಳು ಅಂತ ಅವ್ರು.
ಸಿದ್ದರಾಮಯ್ಯನವರು ಅಲ್ಲಿಂದ ಫೋನ್ ಮಾಡಿದ್ರೆ, ಡಿ ಕೆ ಶಿವಕುಮಾರ್ ಅಲ್ಲಿಂದ ಫೋನ್ ಮಾಡಿದ್ರೆ ಡಿ ಸಿಗೆ ಸ್ಪಾಟಿಗೆ ಬರ್ಬೇಕಂತ ಇದೆಯಾ? ಫೋನ್ಗಳಿದೆಯಲ್ಲ ಈಗ, ಸ್ಪಾಟ್ಗೆ ಹೋಗಿ ಮಾಡೋಕ್ಕಾಲ ಹೊಟ್ಟೋಗಿದೆ. ಈಗ ಫೋನ್ ಇದೆಯಲ್ಲ, ಅದರಲ್ಲೇ ಮಾತಾಡ್ತಾರೆ. ನೂರ ಮೂವತ್ತು ಸೀಟ್ ಬಂದಿದೆ, ನೆಕ್ಸ್ಟ್ ನಿಮಗೆಲ್ಲ ಅನುಕೂಲ ಆಗ್ಬೇಕಂದ್ರೆ ನಾನು ಹೇಳ್ದಂಗೆ ಮಾಡ್ರಿ ಅಂತ ಹೇಳಿರ್ತಾರೆ. ಸಹಜ ಅಲ್ವಾ? ನಮ್ದು ಇದ್ದಿದ್ದು ಯಾವಾಗ ಎಲೆಕ್ಷನ್ನು? ಹನ್ನೊಂದು ಗಂಟೆಗೆ ಕ್ಲೋಸ್ ಆಗಬೇಕಾಗಿತ್ತು, ಅನೌನ್ಸ್ ಮಾಡಬೇಕಾಗಿತ್ತು. ನಮ್ದು ಅನೌನ್ಸ್ ಮಾಡಿದ್ದು ಯಾವಾಗ? ಐದು ಗಂಟೆ, ಐದೂವರೆ ಆರು ಗಂಟೆಗೆ. ರೀಕೌಂಟಿಂಗೇ ಎರಡು ಅವರಲ್ಲಿ ಮುಗ್ದೋಗ್ತಾ ಇತ್ತು. ಯಾಕೆ ಮಾಡಲಿಲ್ಲ? ನಾವು ಕೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ಹತ್ತು ಸತಿ ಕೇಳಿದ್ವಿ, ಯಾಕೆ ಮಾಡಲಿಲ್ಲ? ಅಷ್ಟೊತ್ತಿಗಾಗಲೇ ಸಹ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತ್ಮೂರು ಏನೋ ಬಂದ್ಬಿಟ್ಟಿತ್ತು. ಎಷ್ಟು ಫೋನ್ಗಳಾಗಿರ್ಬೋದು, ಎಷ್ಟು ಫೋನ್ಗಳು ಇನ್ಫ್ಲುಯೆನ್ಸ್ ಆಗಿರ್ಬೋದು ಅಂತ ಊಹೆ ಮಾಡ್ತಾ ಇದ್ದೀನಿ. ಅದಕ್ಕೆ ಪುಷ್ಟಿ ಕೊಡಂಗೆ ಎಲ್ಲ ಇಷ್ಟು ದಿನ ಆದಮೇಲೆ ವಿಡಿಯೋಸ್ ಮಿಸ್ಸಿಂಗ್ ಆಗ್ತದೆ. ಸೆವೆಂಟೀನ್ ಸಿ ಫಾರಮ್ ಅಲ್ಲಿ ಸಿಗ್ನೇಚರ್ಸ್ ಇರೋದಿಲ್ಲ
ಸರ್, ಈಗ ಕೋರ್ಟಲ್ಲಿ ವಿಡಿಯೋ
ಇಲ್ಲ ಅಂತಾರೆ. ಆ ಕಂಪ್ನಿಯವ್ರು ಹೇಳ್ತಾರೆ ಇವ್ರು ಕೊಟ್ಬಿಟ್ಟಿದೀವಿ ಅಂತ. ಈಗ ದುಡ್ಡು ಅವ್ರು ತಗೋತಾರೆ. ಇಷ್ಟು ಕ್ಯಾಮ್ರಾಗಳು ಮೂವತ್ತು ಐವತ್ತು ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ ಇಟ್ಕೊಂಡ್ರೆ ವಿಡಿಯೋ ಮಾಡಿದ್ರೆ ದುಡ್ಡು ಕೊಟ್ರೆ ತಾನೇ ಅವ್ರು ಕೊಡೋದು ಹಾರ್ಡ್ ಡಿಸ್ಕು. ಏನಾಯ್ತು ಹಾರ್ಡ್ ಡಿಸ್ಕು? ಒಬ್ಬ ಕಾಮನ್ ಮ್ಯಾನಾ ಏನೋ ಗೊತ್ತಿಲ್ಲದೆ ದುಡ್ಡು ಕೊಟ್ಬಿಟ್ಟೆ ಅಂತ ಹೇಳಕ್ಕೆ. ಅವತ್ತಿನ ಡಿ ಸಿ ಅವ್ರ ಜವಾಬ್ದಾರಿ ಅದು. ಅವ್ರ ಅಕೌಂಟ್ಗೆ ದುಡ್ಡು ಹೋಗಿದೆ, ದುಡ್ಡು ಹೋದ್ಮೇಲೆ ಹಾರ್ಡ್ ಡಿಸ್ಕ್ ಇರ್ಬೇಕಲ್ಲ ಇವ್ರ ಹತ್ರ, ಎಲ್ಲೋಯ್ತು?
ಬೇರೆ ಸ್ಟ್ರಾಂಗ್ ರೂಮಲ್ಲಿ ಏನೋ ಎವಿಡೆನ್ಸ್ ಸಿಗಲಿಲ್ಲ.
ಇಲ್ವಲ್ಲ, ಸ್ಟ್ರಾಂಗ್ ರೂಮಲ್ಲಿ ಮಿಸ್ಸಿಂಗ್. ಇನ್ನೂ ಇನ್ವ್ಯಾಲಿಡ್ ವೋಟ್ಸ್ ಇದೆ ಇನ್ನೂರು ಚಿಲ್ಲರೆ. ಅದು ಯಾವ ಥರ ಇನ್ವ್ಯಾಲಿಡ್ ಮಾಡಿದ್ದಾರೆ, ಅದನ್ನ ವ್ಯಾಲಿಡ್ ಮಾಡ್ಬೋದಾ, ಅದನ್ನು ಬೇರೆ ಚೆಕ್ ಮಾಡಬೇಕು.
ಅಲ್ಲ sir, invalid E V M ಎಲ್ಲ ಆಗಿರೋದಾ ಬ್ಯಾಲೆಟೇ postal?
Postal ballots E V M L invalid ಆಗಲ್ಲ, ನೋಟ. ಪೋಸ್ಟಲ್ ಬ್ಯಾಲೆಟ್ಸ್ ಇದೆಯಲ್ಲ, ಅದರಲ್ಲಿ ಸಹ ಇನ್ನೂರು ಚಿಲ್ಲರೆ ಇದೆ. ಕೆಲವು ಕಡೆ ಒಂದು ಮಾನದಂಡ ಉಪಯೋಗಿಸ್ಕೊಂಡಿದ್ದಾರೆ, ಗೆಸ್ಟೆಡ್ ಆಫೀಸರ್ ಸಿಗ್ನೇಚರ್ ಇಲ್ಲ ಅಂದ್ರೂ ವೋಟ್ ಮಾಡಿದ್ರೆ ಅದನ್ನ ಕನ್ಸಿಡರ್ ಮಾಡಿರಿ ಅಂತ, ಮತ್ತು ಅದು ನಮಗೆ ಆ್ಯಡ್ ಆಗ್ತದೆ.
ಸರ್, ನೀವು ಕೌಂಟಿಂಗ್ ಎಲ್ಲ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರಿ, ಮತ್ತೆ ಮಿಸ್ ಎಲ್ಲ ಆಗುತ್ತೆ
ಹೇಳೋದು ಕೇಳಿ, ಕೌಂಟಿಂಗ್ ಟೋಟಲ್ ಕರೆಕ್ಟಾಗಿರುತ್ತೆ, ನಂಬರ್ ಆಫ್ ವೋಟ್ಸ್ ಪೋಲ್ಡ್ ಕರೆಕ್ಟಾಗಿರುತ್ತೆ. ಇಂಡಿಪೆಂಡೆನ್ಸ್ ಅಂತ ಜನ ಇರುತ್ತೆ ಅಂತ ಇಟ್ಕೊಳ್ಳಿ, ಅವ್ರಿಗೆಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ಓಟ್ ಇರ್ತದೆ. ಅವ್ರದ್ದು ತೆಗೆದು ನನಗೆ ಹಾಕ್ಬಿಟ್ರೆ ಅವ್ರನ್ನ ಕೇಳೋರಿಲ್ಲ, ಅವ್ರಿಗೆ ಯಾರು ಏಜೆಂಟ್ಸ್ ಇರಲ್ಲ. ಟೋಟಲ್ ಮಾಡಿದ್ರೆ ಕರೆಕ್ಟಾಗೇ ಬರುತ್ತೆ. ಟ್ಯಾಬ್ಯುಲೇಷನ್ ಟೈಮಲ್ಲಿ ಆಗುತ್ತೆ.
ಸರ್? ಈ ಥರ ಎಷ್ಟಾಗಿದೆ ಅಂತ
ಜಾಸ್ತಿ ಆಗಿದೆ. ನನಗೆ ಇಲ್ಲಿನ ಅಧಿಕಾರಿಗಳು ಮಾಹಿತಿ ಕೊಟ್ಟಿರೋ ಪ್ರಕಾರ ಮುನ್ನೂರು ಚಿಲ್ಲರೆ ಹೋಟೆಲ್ ಗೆಲ್ತೀರಾ ಅಂತ ಹೇಳ್ತಾರೆ. ನಾನು ಎಲೆಕ್ಷನ್ ಹಾಲಿಗೆ ಬರ್ಬೇಕಾದ್ರೆ ನೂರ ಎಂಟು ಹೋಟೆಲ್ ಗೆದ್ದಿದ್ದಾರ ಅಂತೇಳಿ ನನಗೆ ಅನೌನ್ಸ್ ಮಾಡಿ ಕರ್ಕೊಂಡಿದ್ದೆ, ನಮ್ಮ ಕಾರ್ಯಕರ್ತರೆಲ್ಲ ಹೇಳಿ. ಆಮೇಲೆ ಬರ್ತಾ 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 ಐದು ಅವರ್ ಡಿಲೇ ಆಗುತ್ತೆ ಅನೌನ್ಸ್ ಮಾಡೋಕ್ಕೆ. ಈಗ ಅವ್ರು ಗೆದ್ದಿದ್ರೆ ಇನ್ನೂರ ನಲ್ವತ್ತೆಂಟು ಹೋಟೆಲ್ ಗೆದ್ದಿದ್ದಿದ್ರೆ ಹನ್ನೊಂದು ಗಂಟೆಗೆ ಅನೌನ್ಸ್ ಮಾಡಬೇಕಾಯ್ತು. ಜಿಲ್ಲೆ ಪೂರ್ತಿ ಅನೌನ್ಸ್ ಆಯಿತು, ನಮ್ಮದು ಮಾತ್ರ ಅನೌನ್ಸ್ ಆಗಲಿಲ್ಲ. ಆಮೇಲೆ ನಾವು ಅರ್ಜಿ ಕೊಡ್ತೀವಲ್ಲ ರೀಕೌಂಟಿಂಗಿಗೆ, ಅದ್ರ ಮೇಲೆ ಆರ್ಡರ್ ಪಾಸ್ ಮಾಡಿ ಆಮೇಲೆ ಎಲೆಕ್ಷನ್ದು ರಿಸಲ್ಟು ಘೋಷಣೆ ಮಾಡಬೇಕು. ಇವರು ನಾವು ಕೊಟ್ಟಿರೋ ಅರ್ಜಿದು ರಿಸಲ್ಟ್ ಆರ್ಡರ್ ಪಾಸ್ ಮಾಡಿರೋದು ನಾಲ್ಕು ದಿನ ಆದಮೇಲೆ. ಅದು ಇಲ್ಲಲ್ಲ, ಅಲ್ಲೆಲ್ಲ ಗೌರಿಬಿದ್ನೂರ್ ಹತ್ರ ಅವ್ರ ಮನೇಲಿ ಇರ್ತಾರೆ ಕುಮಾರಸ್ವಾಮಿ ಅವರು, ಅವ್ರ ಮನೆಗೆ ಹೋಗಿ ಆರ್ಡರ್ ಇಸ್ಕೊಂಡ್ ಬಂದಿದ್ದು ನಾವು ರಿಟರ್ನಿಂಗ್ ಆಫೀಸರ್ ನಾಲ್ಕು ದಿನ ಆದ್ಮೇಲೆ. ಆ ನಮ್ಮ ಅರ್ಜಿ ಇಟ್ಕೊಂಡು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಂಗಿಲ್ಲ ಅವರು. ಇದೆಲ್ಲ ಗಮನಕ್ಕೆ ತಂದು ನ್ಯಾಯಾಲಯ ಇದನ್ನೆಲ್ಲ ನೋಡಿ ರೀಸೆಂಟಾಗಿ ಚಂಡೀಗಢದೊಂದು ಎಲೆಕ್ಷನ್ ಆಯ್ತು ಗ್ರಾಮ ಪಂಚಾಯತಿದು, ಸುಪ್ರೀಂ ಕೋರ್ಟಲ್ಲಿ ಕೌಂಟಿಂಗು ಅಲ್ಲೇ ಆಯ್ತು ಅನ್ಸುತ್ತೆ, ಸುಪ್ರೀಂ ಕೋರ್ಟ್ ಹಾಲಲ್ಲಿ ಸೋತ್ ಬಿಟ್ಟಿರ್ತಾರೆ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಲಿ ಕನೆಸಿದ್ರೆ ಐವತ್ತೆಂಟು ಹೋಟೆಲ್ ಗೆಲ್ತಾರೆ.
ಸೊಮ್ಮೇಗೌಡರಲ್ಲಿ ಹಂಗೆ, ಸೊಮ್ಮೇಗೌಡರಲ್ಲಿ ಹಂಗೆ.
ಆ ಹಾ ಹಾಗಾಗಿ ಇಲ್ಲಿ ಇವರು ಆಡ್ತಾರೆ, ನಮಗೆ ಈ ಅನುಮಾನಾಸ್ಪದವಾಗಿ ನಡ್ಕೋತಾ ಇರೋದು, ಗಲಾಟೆಗೆ ಹೋಗೋದು, ಅಲ್ಲಿ ಆಫೀಸರ್ಸ್ನೆಲ್ಲ ಬೇಕು ಬೇಕಂತ ಆಬ್ಸೆಂಟ್ ಮಾಡಿಸಿದ್ರು. ಕೆಲವರು ಎಷ್ಟೋ ಸಲ ಬರಲಿಲ್ಲ ಸಾಕ್ಷಿಗಳು ಹೇಳಕ್ಕೆ. ಡಿ ಸಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ, ಕುಮಾರಸ್ವಾಮಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ, ಎಲೆಕ್ಷನ್ ಆಫೀಸರು ಇದೆಲ್ಲ ತುಂಬ ಅನುಮಾನ. ಇದನ್ನೆಲ್ಲ ಗಮನಿಸಿ ಅವರು ಕೋರ್ಟ್ಗೆ ಮನವರಿಕೆ ಆಗಿ ಈ ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ, ಕರೆಕ್ಟಾಗಿ ನಡೆದಿಲ್ಲ, ಸಾಕಷ್ಟು ಲ್ಯಾಪ್ಸಸ್ ಇದೆ, ಲೋಪದೋಷಗಳಿದೆ, ಅದಕ್ಕೆ ಅಸಿಂಧು ಮಾಡಿರೋದು.
ಸರ್ ಈಗ
ಸರ್ ತಮ್ಮದು?
ಹೇಳೋದು ಎಲೆಕ್ಷನ್ನೇ ಇದನ್ನಲ್ಲ, ಎಲೆಕ್ಷನ್ನಲ್ಲಿ ಲ್ಯಾಪ್ಸಸ್ ಆಗಿದೆ, ಬಟ್ ಮೆಷಿನ್ಸ್ ಇದೆಯಲ್ಲ ನಮ್ಗೆ ಅಲ್ಲಲ್ವ, ಕಂಟೆಂಟ್ ಇರೋದು ಅಲ್ತಾನೆ.
ಬಟ್ ಶಿಕ್ಷೆ ಏನಾಗುತ್ತೆ ಸರ್?
ಶಿಕ್ಷೆನ ಏನಾಗುತ್ತೋ ಕಾನೂನಲ್ಲಿ ಏನಿದೆ ಗೊತ್ತಿಲ್ಲ,
ಸರ್ ಈಗ ತಾವು ಹೇಳಿದ್ರಿ ಈ ಇಷ್ಟೆಲ್ಲ ಮಾಡಿರೋರ್ಗೆ ಇಷ್ಟು ದಿನದಿಂದ ಇ ವಿ ಎಂ ಮಿಷಿನ್ಸ್ ಅವರೇನವರಲ್ಲೇ ಇತ್ತು ಸ್ಟ್ರಾಂಗ್ ರೂಮ್. ಅಲ್ಲಿ ಏನಾದ್ರು ಯಂತ್ರಗಳಲ್ಲಿ ಏನಾದ್ರು ಮಾಡಿರುವಂಥ ಚಾನ್ಸಸ್ ಅದ್ರ ಬಗ್ಗೆ ಏನಾದ್ರು?
ಅದು ಗೊತ್ತಾಗುತ್ತೆ. ನನ್ನ ಉದ್ದೇಶ ಎಮ್ ಎಲ್ ಎ ಆಗ್ಬೇಕು ಅಂತಲ್ಲ, ಇಂಥ ಕಾನೂನು ಬಾಹಿರ ಕೆಲಸಗಳು ನಾವೇನು ಮತಗಳ್ಳತನ ಅಂತ ಏನು ರಾಹುಲ್ ಗಾಂಧಿ ಅವ್ರು ಹೇಳ್ತಾ ಇದ್ರಲ್ಲ, ಎಲ್ಲಾಗಿದೆ ಅಂದ್ರೆ ಅದು ಮಾಲೂರಲ್ಲಾಗಿದೆ ಅಂತ ನಾನು ಹೇಳಿದ್ದೆ. ಇಂಥವೆಲ್ಲ ಮುಂದಿನ ದಿನಗಳಲ್ಲಿ ಕಾನೂನು ಬಗ್ಗೆ ಗೌರವ, ಕಾನೂನು ಬಗ್ಗೆ ಭಯ ಇಲ್ಲ ಅಂದ್ರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾರು ನ್ಯಾಯವಾಗಿ ಜ ನೆಮ್ಮದಿಯಿಂದ ಬದುಕಕ್ಕೆ ಆಗಲ್ಲ. ನಮ್ಮಂಥ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು ಸೇರಿ ಹಾಳು ಮಾಡಿ ಇಟ್ಬಿಟ್ಟಿದ್ದೀವಿ ಸೊಸೈಟಿನ. ಅಂಥ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಜೈಲ್ಗೆ ಹೋಗ್ಬೇಕನ್ನೋ ಉದ್ದೇಶನೇ ಈ ಹೋರಾಟ.
ಆಗಿದೆ ಈ ತೀರ್ಪು ಅಂತ ಅವ್ರು ಹೇಳ್ತಾರೆ.
ಹಸಿಂದು ಮಾಡಿರೋದು ಅಸಮಾಧಾನ ತಂದಿದೆ.
ತೀರ್ಪು ಬರೀ ಮರು ಎಣಿಕೆ ಆದ್ರೆ.
ಆಯ್ತು, ಇಷ್ಟು ದಿನ ಯಾಕೆ ಮಾಡಿದ್ರು ಮತ್ತೆ? ಮೊದಲೇ ನಸಿಂದು ಮಾಡಿರ್ಲಿಲ್ವಲ್ಲ? ನಾನು ಕೋರ್ಟ್ಗೆ ಹೋದಾಗೆ ನಸಿಂದು ಆಗಿರ್ಲಿಲ್ಲ. ಏ ನಾನು ಕೋರ್ಟ್ ಬೇಡಪ್ಪ, ನಾನು ಕರೆಕ್ಟಾಗಿ ಇನ್ನೂರ ನಲ್ವತ್ತೆಂಟು ಟೋಟಲ್ಲೇ ಗೆಲ್ತೀನಿ, ನಿಮ್ಮ ಪಾಡ್ ನೀವು ಕೌಂಟಿಂಗ್ ಮಾಡ್ಕೊಳ್ಳಿ ಅಂದ್ರೆ ನೀವು ನಾವು ಕೌಂಟ್ ಮಾಡ್ಬೋದಾ? ಯಾರೋ ಆಫೀಸರ್ಸ್ ತಾನೇ ಬಂದು ಕೌಂಟ್ ಮಾಡೋದು. ಹೇಳೋದೊಂದು ಮಾಡೋದೊಂದಾಗಿದೆ ಅಲ್ವಾ? ನಿಮ್ಗಳ ಮುಂದೆ ಎಲ್ಲ ಹಂಗೆ ಹೇಳೋದು. ಈಗ ಹಸಿಂದು ಈಗಲೂ ರೀಕೌಂಟಿಂಗ್ ಆಗ್ಬೋದಲ್ಲ? ರೀಕೌಂಟಿಂಗ್ ಆದ್ಮೇಲೆ ಅವರೇ ಎಮ್ ಎಲ್ ಎ ಆಗ್ತಾರೆ. ಇನ್ನೂರ ನಲವತ್ತೆಂಟು ಗ್ಯಾರಂಟಿ ಇದೆಯಲ್ಲ, ಭಯ ಯಾಕೆ? ನಮಗೇನೋ ಸೋತಿದ್ದೀವಿ, ಆಶಾವಾದಿಯಾಗಿದ್ದೀವಿ, ಒಂದು ಚಾನ್ಸು ಅಂತ ಕೇಳ್ಬೋದು. ಗೆದ್ದಿರೋರ್ಗೆ ಇನ್ನೂ ಖುಷಿ ಅಲ್ವಾ? ಇನ್ನೊಂದ್ಸಲಿ ಆಗ್ಲಿ, ಇನ್ನೊಂದ್ಸಲಿ ಗೆಲ್ಬೋದು.
ಸಿಂಧು ಮಾಡಿರೋದು ಅವ್ರಿಗೆ ಬೇಸರ ಅಂತೆ ಸರ್.
ಹಾ
ಆ ಸಿಂಧು ಮಾಡಿರೋದು ಬೇಸರ ಅಂತೆ. ಮರು ಎಣಿಕೆ ಆಗಿರೋ ಸಂತೋಷ ಆಗೋದು.
ಹಾ
ಆ ಸಿಂಧು ಮಾಡಿ ಬೇ ಮರು ಎಣಿಕೆಗೆ ಆದೇಶ ಕೊಟ್ಟಿದ್ದಾರೆ.
ನಿಮಗೆ ಅವ್ರಿಗೆ ಹಸಿಂದು ಮಾಡಿರೋದು ಬೇಜಾರು, ನಮ್ಗೆ ಹಸಿಂದು ಮಾಡಿರೋದು ಖುಷಿ. ಡಿಪೆಂಡ್ಸ್ how we. ನಾವು ನಿಮ್ಗೊಂಥರ ಅನ್ಸುತ್ತೆ, ನನಗೊಂಥರ ಅನ್ಸುತ್ತೆ. ನಮ್ಗೆ ಖುಷಿ, ಪಟಾಕಿ ಹೊಡೆದು ಸಂಭ್ರಮಾಚರಣೆ, ಅವ್ರಿಗೆ ಬೇಜಾರು ಅಲ್ವಾ? ಸ್ವೀಟ್ ಹಂಚ್ತಾವ್ರೆ.
ಎಲ್ಲಾರು ಕೊಟ್ಬಿಡಪ್ಪ ಸ್ವೀಟ್ಸು.
ಮತಗಳ್ಳತನ ಎಲ್ಲಾಗಿದೆ ಅಂತ ನೀವು ಕೇಳ್ತಾ ಇಲ್ಲ, ಮಾಲೂರಲ್ಲಿ ಆಗಿರೋದು.
ಬಾಕ್ಸಲ್ಲಿ ಇದೆ,
ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂತಿದ್ದೀನಿ.
ಬಾಕ್ಸ್ ಬಾಕ್ಸ್.
ಹಾ, ಹೆಂಗೂ ಡೆಲ್ಲಿಗೆ ಹೋಗ್ತೀನಿ, ಮಾದೇಪುರದಲ್ಲೆಲ್ಲ ನೀವು ತಪ್ಪು ತಿಳ್ಕೊಂಬಿಟ್ಟಿದ್ದೀರಾ, ಮಾಲೂರಲ್ಲಾಗಿದೆ, ಅದ್ರ ಬಗ್ಗೆ ಮಾತಾಡ್ರಿ ಅಂತ ಕೇಳ್ತೀನಿ.